ನೋಡಿ, ನಾವು ಇದ್ದಿದ್ದು ರೂಮ್ನಾಗ ಹೆಂಗದ, ಮ್ಯಾಳ್ಗಿ ಗಿಳಿಗಿ ಎಲ್ಲ ಸ್ವಚ್ಛ ಎಲ್ಲ ಲೇಔಟ್ ಅಪಾರ್ಟ್ಮೆಂಟ್. ನಾವು ಕೆಲಸ ಮಾಡಿ ಎಲ್ಲ ಅಪಾರ್ಟ್ಮೆಂಟು ಈ ಥರ ಎಲ್ಲ ರೆಡಿ ಆಗ್ಯಾವ. ನೋಡ್ರಿ ಅಪಾರ್ಟ್ಮೆಂಟ್ ಹೆಂಗವ. ಅಲ್ಲಿ ಸ್ವಲ್ಪ ಮನೆ ಅದಾವ ಅಷ್ಟೇ. ನಾವು ಇರೋದು ರೂಮಲ್ಲಿ ಸ್ವಲ್ಪ ಮನೆ ಆ ಕಡೆ. ಈ ಕಡೆ ಕೆಂಪಪ್ಪುರ ರೋಡು, ಈ ಕಡೆ ಚಿಕ್ಕಬಾಣವಾರ, ಮುಂದೆ ಗಾಣಗೇರಳ್ಳಿ. ನಮ್ಮಪ್ಪ ನೋಡ್ರಿ ಇಲ್ಲಿ ಬಟ್ಟಿದು ಕೌಂದಿ ಹೋಗ್ಲಿತ್ತಾರ. ಈ ಲೇಔಟ್ ಕೆಳಗಡೆ ಎಲ್ಲ ಕೆಲಸ ಮಾಡತ್ತಾರೆ. ನಾನೇ ಒಬ್ಬನೇ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ರಿ ಹೋಗ ಏನು ಮಾಡ್ಲಕತ್ತಾರ ನೋಡ. ಚಾಂದಕ್ಕು ಚಕ್ಕ ನಮ್ಮ ರೂಮ್ ನೋಡ್ರಿ. ಪತ್ರು ಹಾಯ್ ಏನು ಹಾಯ್. ಕೆಲಸ ಮಾಡ್ತೀನಿ, ಕೆಲಸ ಮಾಡ್ತೀನಿ ಅಂತೇಳು. ಹಾಂ ಹಾಂ
ಅಲ್ಲೇ.
ಹಾಂ, ನೀರು ಕುಡ್ ನೀರ.
ಏಯ್ ದೊಡೆ, ನೀರು ಕೊಡು. ಏನೆಲ್ಲ ರಗ್ಗು ಪಗ್ಗೆಲ್ಲ ಹೋಗಿದ್ದಿಲ್ಲ, ಏನು ಕತೆ? ಹಬ್ಬ ಬಂತಲ್ಲ ಅದಕ್ಕ?
ಶ್ರಾವಣಿ.
ಶ್ರಾವಣ ಮಾಡ್ತೀವ?
ಇಲ್ಲ ಇಲ್ಲ, ಈಗ ಯಾಕೆ ಶ್ರಾವಣ ಹಿಡಿತಿ? ಹಾಂ ಹಾಂ, ಶ್ರಾವಣ ಈಗ ಹಿಡಿತ್ಯಾ? ಎಲ್ಲ ಆಗೋಯ್ತು. ಏನಿಲ್ಲ, ಚಿಕನ್ ಮಟನ್ ನಿನ್ನೆ ತರದ್ ಬಿದ್ರೆ ಚಿಕನ್ ತರದು ಇವತ್ತು ಮತ್ತು ಸಾಯಂಕಾಲ. ಇವು ಐತಾರ ಸಜ್ಜ ಅಲ್ಲ, ಚಿಕನ್ ತರ್ಲಕ್ಕ ಸಾಂಬಾರು ತರಬೇಕು, ಮಾಡಬೇಕು ಎಲ್ಲ. ಐತಾರ ಐತಾರ ಎಲ್ಲ ಇದಾಗಲ್ಲ, ಟೈಮ್ ಟು ಟೈಮಿಗೆ ಊಟ ಆಗಲ್ಲ. ಸಂಡೇ 10-11 ಗಂಟೆ ಆತ. ಹಾಂ, ಅದಕ್ಕೆ ಹೇಳ್ತಿಲ್ಲ ನಾವು ಬಿ. ತಾರಕು ಬೀಡ ಯಾವ ಥರ ಈ ಥರ ಕತ್ತಲು ಉಂಟದಲ್ಲಿ.
ನೋವ.
ಕತ್ತು ನೋವಲ್ಲ, ಮನೆ ರೂಮ್ ಪೂರಾ ಬ್ಲ್ಯಾಕ್ ಉಂಟು.